ಇದು ಜ್ಞಾನಿಗಳಿಗೆಲ್ಲ ಒಲಿಯುವಂತಹದ್ದು, ಮಂತ್ರತುಲ್ಯವಾದದ್ದು. ಹೇಗೆ ವಾಯುಸ್ತುತಿ ಎನ್ನುವಂತಹದ್ದು ಮಂತ್ರತುಲ್ಯವೋ ಅದೇ ರೀತಿಯಾಗಿ, ಯಾಕೆಂದ್ರೆ ನಾರಾಯಣ ಪಂಡಿತಾಚಾರ್ಯರು ಕೂಡ ಗೃಹಸ್ಥರೇ. ಗೃಹಸ್ಥರಾದರೂ ಕೂಡ ಹೇಗೆ ತ್ರಿವಿಕ್ರಮ ಪಂಡಿತಾಚಾರ್ಯ ಗೃಹಸ್ಥರಾಗಿದ್ದುಕೊಂಡು ವಾಯುಸ್ತುತಿಯನ್ನು ಬರೆದಾಗ ಹರಿವಾಯುಸ್ತುತಿಯನ್ನು ಎಲ್ಲ ಸನ್ಯಾಸಿಗಳು ಅಧ್ಯಯನ ಮಾಡ್ತಾರೋ ಹಾಗೆ ನಾರಾಯಣ ಪಂಡಿತಾಚಾರ್ಯ ಬರೆದಿರುವಂಥ ಈ ಗ್ರಂಥವನ್ನು ಕೂಡ ಸನ್ಯಾಸಿಗಳು ಅಧ್ಯಯನ ಮಾಡಬೇಕು. ಎಲ್ರಿಗೂ ಕೂಡ ಮಂತ್ರತುಲ್ಯವಾಗಿರುವಂಥದ್ದು ಇದು. ಇದರ ಸಿದ್ಧಿ ಪಡ್ಕೊಂಡ್ಬಿಟ್ರಂತೂ ಎಂಥ ಅಗಾಧವಾದ ಮಹಿಮೆ ಇದೆ ಇದಕ್ಕೆ ಅಂತ ಹೇಳಿದರೆ ಬಹಳ ಮಹಿಮೆ. ಅದನ್ನ ಈ ಗ್ರಂಥಕ್ಕೆ ಒಬ್ಬರು ವಿಷ್ಣು ತೀರ್ಥರು ಅಂತ ಇದರ ಫಲಸ್ತುತಿ ಬರೆದಿದ್ದಾರೆ. ಒಂದೊಂದು ಸರ್ಗ ಸರ್ಗಕ್ಕೆ ಏನೇನು ಫಲ ಇದೆ ಅಂತ, ಯಾವ ಫಲ ಬೇಕು ಅಂತ ಬಯಸ್ತೀರೋ ಆ ಫಲ ಸಿಗಬೇಕು ಅಂದ್ರೆ ಈ ಸರ್ಗ ಪಾರಾಯಣ ಮಾಡ್ರಿ ಅಂತ ವಿಷ್ಣು ತೀರ್ಥರು ಫಲಸ್ತುತಿಯನ್ನು ಬರೆದಿದ್ದಾರೆ. ಅವರು ಫಲಸ್ತುತಿ ಬರೀಬೇಕಾದ್ರೆ ಅವ್ರ ಅವರ ಜೀವನ ಚರಿತ್ರೆಯಲ್ಲೇ ಬರ್ತದೆ. ವಿಷ್ಣು ತೀರ್ಥರು ಅಂದ್ರೆ ಅಡವಿ ಆಚಾರ್ಯರು ಅಂತ ಕರೀತಾರೆ. ಭಾಗವತ ಸಾರೋದ್ಧಾರವನ್ನು ಬರೆದಂತ ಮಹಾತ್ಮರು ಮಹಾತ್ಮರು ವಿಷ್ಣು ತೀರ್ಥರು ಅಂತ ಅವರು ಅವರ ಚರಿತ್ರೆಯಲ್ಲಿ ಬರ್ತದೊಂದು ಕಥೆ. ಏನು ಅಂದರೆ, ಅವರು ಈ ಕಡೆ ಕೊಪ್ಪಳ, ಕಿನ್ನಾಳ, ಆ ಗುನ್ನಾಳ ಆ ಆ ಪ್ರಾಂತ್ಯದಲ್ಲೆಲ್ಲ ಇದ್ರಂತೆ. ಆ ಪ್ರಾಂತ್ಯದಲ್ಲಿ ಇರುವಾಗ ಆ ಪ್ರಾಂತ್ಯದಲ್ಲಿ ಒಂದು ಊರಿಗೆ, ಇಡೀ ಊರು ಊರಿಗೇನೆ ಬರಗಾಲ ಬಂತಂತೆ. ಭಾರೀ ಬರಗಾಲ ಬಂತು. ಆ ಬರಗಾಲ ಪರಿಹಾರ ಮಾಡಿಕೊಳ್ಳಿಕ್ಕಾಗಲಿಲ್ಲ. ಆ ಊರಿನಲ್ಲಿ ಒಬ್ಬ ಶಾನುಭೋಗ ಇದ್ದನಂತೆ. ಆ ಶಾನುಭೋಗ ತನ್ನ ಮನೆಯಲ್ಲಿದ್ದಂಥ ಎಲ್ಲ ಪದಾರ್ಥಗಳನ್ನೆಲ್ಲ ಊರಿನ ಜನರಿಗೆಲ್ಲ ಊಟಕ್ಕೆ ಅಂತ ಖರ್ಚು ಮಾಡ್ಲಿಕ್ಕೆ ಶುರು ಮಾಡಿದ. ಎಲ್ಲ ಕರಗ್ಲಿಕ್ಕೆ ಶುರುವಾಯಿತು. ಆ ಬರಗಾಲ ಮಾತ್ರ ಪರಿಹಾರ ಆಗಲಿಲ್ಲ. ಕಡೆಗೆ ಏನ್ ಮಾಡಬೇಕು ಗೊತ್ತಾಗಲಿಲ್ಲ. ಯಾರೋ ಹೇಳಿದ್ರಂತೆ, ಇಲ್ಲೇ ಹತ್ತಿರದಲ್ಲಿ ಮಹಾತ್ಮರಿದ್ದಾರೆ, ಜ್ಞಾನಿಗಳು, ವಿಷ್ಣು ತೀರ್ಥರು ಅಂತ, ಅವರನ್ನು ಹೋಗಿ ಪ್ರಾರ್ಥನೆ ಮಾಡು, ಏನಾದ್ರೂ ಅನುಗ್ರಹ ಆಗ್ತದೆ ಅಂತ ಹೇಳಿದಾಗ ಅವನು ಹೋದ್ನಂತೆ. ಹೋಗಿ ಆ ವಿಷ್ಣು ತೀರ್ಥರಲ್ಲಿ ಪ್ರಾರ್ಥನೆ ಮಾಡಿದಂತೆ, ಸ್ವಾಮಿ ಹೀಗೆ ಬರಗಾಲ ಬಂದಿದೆ, ಪರಿಹಾರ ಮಾಡಿಕೊಡ್ರಿ ನಮಗೆ ಅಂತ ಕೇಳಿದಾಗ ವಿಷ್ಣು ತೀರ್ಥರು ಹೇಳಿದ್ರಂತೆ, ಆಯಿತು ಅಂತ ನಾಳೆ ಬನ್ನಿ ಅಂತ ಹೇಳಿದ್ರಂತೆ. ಮರುದಿವಸ ಬಂದ್ರಂತೆ. ಬರುವಾಗ ಅವರು ಎದುರಲ್ಲೇನೆ ಒಂದಷ್ಟು ರಾಶಿ ರಾಶಿ ಕಬ್ಬಿಣದ ನಾಣ್ಯಗಳು, ಈ ಕಬ್ಬಿಣದ ನಾಣ್ಯಗಳನ್ನೆಲ್ಲ ಸಂಗ್ರಹ ಮಾಡಿ ಇಡಿಸಿದ್ರಂತೆ. ಒಂದು ಹಿಡಿ, ಒಂದು ಪೂರ್ಣವಾಗಿ ಒಂದು ಬೊಗಸೆ ತಗೊಳ್ತಿದ್ರಂತೆ. ಆ ಕಬ್ಬಿಣದ ನಾಣ್ಯವನ್ನು ನೆಲದಲ್ಲಿ ಹಾಕ್ತಿದ್ರಂತೆ. ನೆಲದಲ್ಲಿ ಹಾಕಿ ಅದರ ಮೇಲೆ ಒಂದು ಮಣೆ ಹಾಕೋರಂತೆ. ಮಣೆ ಹಾಕಿ ಆ ಮಣೆಯ ಮೇಲೆ ವಿಷ್ಣು ತೀರ್ಥರು ಕೂತುಕೊಂಡು ಒಂದು ಸತ್ಯ ಆರಂಭ ಮಾಡ್ತಿದ್ರಂತೆ ಮಧ್ವ ವಿಜಯ ಪಾರಾಯಣವನ್ನು. ಅವ್ರ ನಿತ್ಯ ಕ್ರಮ ಇದು. ನಿತ್ಯ ಹದಿನಾರು ಸರ್ಗ ಮಧ್ವ ವಿಜಯ ಪಾರಾಯಣವನ್ನು ಮಾಡದೇನೆ ಒಂದು ತೊಟ್ಟು ಬಾಯಿಗೆ ನೀರು ಹಾಕೊಳ್ತಿರ್ಲಿಲ್ಲಂತೆ ಅಂತ ಮಹಾತ್ಮರು. ಆವತ್ತಿನ ದಿವಸ ಅವತ್ತು ಕೂತ್ಕೊಂಡು ಮಣೆ ಮೇಲೆ ಕೂತ್ಕೊಂಡು ಹದಿನಾರು ಸರ್ಗ ಮಧ್ವ ವಿಜಯ ಪಾರಾಯಣ ಮಾಡಿದ್ರಂತೆ. ಎಲ್ಲ ಪಾರಾಯಣ ಆದ ನಂತರ ಆಮೇಲೆ ಆ ಮಣೆಯನ್ನು ತೆಗಿ ಅಂತಂದ್ರಂತೆ ಶಾನುಭೋಗನಿಗೆ. ಆಯ್ತು ಅಂತ ಆ ಮಣೆ ತೆಗೆದಂತೆ ಕಬ್ಬಿಣದ ನಾಣ್ಯಗಳೆಲ್ಲ ಬಂಗಾರದ ನಾಣ್ಯ ಆಗೋಗಿತ್ತಂತೆ. ಇದು ವಿಷ್ಣು ತೀರ್ಥರು ತೋರಿಸಿಕೊಟ್ಟಂತ ಮಹಿಮೆ. ಇದು ಮಧ್ವ ವಿಜಯಕ್ಕಿರುವಂಥ ಮಧ್ವ ವಿಜಯದ ಸಿದ್ಧಿ ಇತ್ತು ಅಂತಾದರೆ ಮಧ್ವ ಸುಮಧ್ವ ವಿಜಯ ಅದು ಎಂಥವರಿಗಾದರೂ ಕೂಡ ಅದು ಒಲ್ದು ಬಿಡುತ್ತು ಅಂತಾದರೆ ಜೀವನದಲ್ಲಿ ಹೇಳ್ತಾರೆ ಮಧ್ವಾಚಾರ್ಯ ಚರಿತ್ರೆ ಇದೆಯಲ್ಲ, ಸಾಮಾನ್ಯ ಅಲ್ಲ. ಜೀವನದಲ್ಲಿ ಯಾರಾದರೂ ಬೇಸತ್ತು ಹೋಗಿದ್ರೆ, ಬೇಡಪ್ಪ ಜೀವನ ನಮಗೆ ಬೇಡ, ಇನ್ನು ಸಾಕಾಗಿ ಹೋಗಿದೆ, ಇನ್ನೆಷ್ಟು ದಿವಸ ಬದುಕಬೇಕು, ಹೆಂಡತಿ ಮಕ್ಕಳು ಕಾಟ ಇನ್ನೊಂದು ಮತ್ತೊಂದು ಸಾಕಾಗಿ ಹೋಗಿದೆ, ಬೇಡವೇ ಬೇಡ ಅಂತನಿಸಿ ಜೀವನದಲ್ಲಿ ವೈರಾಗ್ಯ ತಂದುಕೊಳ್ಳುವಂತಹ ಸ್ಥಿತಿಗೆ ಹೋದವರು ಒಂದು ಸರ್ತಿ ಸುಮಧ್ವ ವಿಜಯ ಪಾರಾಯಣ ಮಾಡಿಬಿಡ್ಬೇಕಂತೆ. ಮಧ್ವಾಚಾರ್ಯ ಚರಿತ್ರೆ ಕೇಳಬೇಕಂತೆ, ಕಿವಿಯಿಂದ ಕೇಳಬೇಕು. ಅಷ್ಟು ಕೇಳಿದರೆ ಸಾಕಂತೆ, ಮಧ್ವ ವಿಜಯವನ್ನು ಶ್ರವಣ ಮಾಡಿದರೆ ಸಾಕು, ತನ್ಮಾತ್ರದಿಂದ ಮತ್ತು ಉತ್ಸಾಹ ಬರ್ತದಂತೆ. ಆ ಉತ್ಸಾಹ ಎಂತಹದ್ದು? ಹರಿಭಕ್ತಿಯನ್ನು ಮಾಡುವ ಉತ್ಸಾಹ ಬರ್ತದಂತೆ. ಹರಿಭಕ್ತಿ ಹರಿಭಕ್ತಿ ಅನ್ನೋದು ಬರೀ ಅಷ್ಟೇ ಅಲ್ಲ, ಸಾಧನೆ ಮಾಡುವ ಕಡೆಗೆ ನಮ್ಮ ದೇಹ ಎನ್ನುವುದು ಅದಕ್ಕೆ ತೊಡಗುತ್ತಂತೆ. ಸಾಧನ ಶರೀರ ಅಂತ ಸಾಧನೆ ಮಾಡಲಿಕ್ಕೆ ತೊಡಗುತ್ತಂತೆ. ಅಂತಹ ಶಕ್ತಿ ಸಾಮರ್ಥ್ಯವನ್ನು ಕೊಡ್ತಕ್ಕಂತಹದ್ದು ಮಧ್ವ ವಿಜಯ ಎನ್ನುವಂಥ ಗ್ರಂಥ. ಈ ಮಧ್ವ ವಿಜಯಕ್ಕಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ.